ಹರಿಯಲು. ಅದು ಯಾವಾಗಲೂ ನಿಧಾನಕ್ಕೆ ಹರಿದ್ರೆ ಅದನ್ನು ಗಂಗೆ ಅಂತ ಯಾರು ಕರೆಯೋದಿಲ್ಲ. ಯಾಕೆಂದರೆ ಎತ್ತರದ ಸಾವಿರಾರು ಅಡಿ ಎತ್ತರದಿಂದ ಗಂಗೆ ಧುಮುಕಿ ಕೆಳಗೆ ಹಿಮಾಲಯ ಪರ್ವತದಿಂದ ಬರಬೇಕಾದ್ರೆ ಅತಿ ವೇಗ ಇದ್ದರೆ ಮಾತ್ರ ನಮ್ಮ ಊರಿನ ತನಕ ಗಂಗೆ ಬರ್ತಾಳೆ, ಇಲ್ಲದೆ ಹೋದರೆ ಗಂಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ದೋಷವೇ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ, ಪರಮಪೂಜ್ಯ ಶ್ರೀಪಾದರ ಆ ಅನುವಾದದಲ್ಲಿ ಗಂಗಾ ಪ್ರವಾಹ ಇರಲೇಬೇಕು. ಅಂತಹ ಅಪೂರ್ವವಾದ ನ್ಯಾಯಾಮೃತ ಗ್ರಂಥದ, ವ್ಯಾಸರಾಜರ ಅಪೂರ್ವವಾದ ಗ್ರಂಥದ ಒಂದು ಅನುವಾದವನ್ನು ಮಾಡಿ ಕೇಶವನಿಗೆ ಅರ್ಪಿಸಿದ್ದಾರೆ ಪೂಜ್ಯ ಶ್ರೀಪಾದರು. ಅವರಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ಈಗ ಪರಮ ಪೂಜ್ಯ ಶ್ರೀಪಾದಂಗಳವರು ಯೋಗದೀಪಿಕಾ ಅನ್ನುವ ಗುರುಕುಲವನ್ನು ಸ್ಥಾಪನೆ ಮಾಡಿ ಇಲ್ಲಿಯ ತನಕ ಎಲ್ಲ ವಿದ್ಯಾರ್ಥಿಗಳಿಗೆ ಪೌರೋಹಿತ್ಯ, ಜ್ಯೋತಿಷ್ಯ, ವೇದ, ವೇದಾಂತ ಗ್ರಂಥಗಳ ನಿರಂತರ ಪಾಠ ಪ್ರವಚನ ಆ ವಿದ್ಯಾಪೀಠದ ಮೂಲಕ ನಡೆಸಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ತಂತ್ರ ಸಾರೋಕ್ತವಾದ ಪೂಜಾದಿಗಳು ನಡೆಯಬೇಕು ಅಂತ ವಿದ್ಯಾಮಾನ್ಯ ತೀರ್ಥರ ಏನು ಸಂಕಲ್ಪ ಇತ್ತು ಅದನ್ನು ಪರಿಪೂರ್ಣವನ್ನಾಗಿ ಮಾಡಿದವರು ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು. ಆ ಯೋಗ ದೀಪಿಕೆಯ ಗುರುಕುಲ ಮೂಲಕ ಅನೇಕ ವಿದ್ಯಾರ್ಥಿಗಳಿಗೆ ಅನ್ನ ವಸ್ತ್ರಗಳನ್ನು ಕೊಟ್ಟು ಇವತ್ತು ಕೂಡ ವಿದ್ಯೆಯನ್ನು ದಾನ ಮಾಡ್ತಾ ಇದ್ದಾರೆ. ಅಂತಹ ಶ್ರೇಷ್ಠವಾದ ಯೋಗದೀಪಿಕಾ ಅನ್ನುವ ಗುರುಕುಲ ನಡೆದು ಬಂದ ದಾರಿ ಹೇಗೆ ಅಂತ ಅದು ಬಾಯಲ್ಲಿ ವರ್ಣಿಸಿದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಆದರೆ ನೀವು ಆ ನಡೆದು ಬಂದ ದಾರಿ ಹೇಗೆ ಅಂತ ಈಗ ಎದುರಿಗೆ ನೀವು ನೋಡ್ತೀರಿ. ಅದನ್ನೆಲ್ಲರೂ ಕೂಡ ವೀಕ್ಷಿಸಿ ಆ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಬೇಕು.